ಸರ್, ನಿಮ್ ಕಾಲ್ ಮುಗಿತೀನಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ ಸರ್. ಇವತ್ತು ಕಂಪ್ಲೀಟ್ ಮಾಡ್ಬಿಡ್ತೀನಿ ಸರ್.
ಅದ್ ಸರಿ, ನಿನ್ನ ID card ಎಲ್ಲಿ?
ಅಯ್ಯೋ ಏನ್ ಬಿಟ್ಬಿಟ್ಟಿದ್ದೀನಪ್ಪ. ಅಯ್ಯೋ ಸರ್, ವೋಟರ್ ID actually ಮನೇಲೆ ಪರ್ಸಲ್ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಸರ್.
ಕಂಪ್ನಿ ID card ಕೇಳಿದ್ ನಾನು.
ಸರ್ ಬರ್ತಾ ಹಾಕೊಂಡು ಬಂದಿದೆ ಸರ್, ಎಲ್ಲೋ ಗಾಡಿಯಲ್ಲಿ ಬರ್ತಾ ಹಂಸಲ್ ಬಿತ್ತು ಉದ್ರೋಗ್ಬಿಟ್ಟಿದೆ ಸರ್. ನಾಳೆ ಹಾಕೊಂಡ್ ಬಂದ್ಬಿಡ್ತೀನಿ sir.
Company ID card maintain ಮಾಡೋಕ್ಕಾಗಲ್ಲ, ಇನ್ ಫೈಲ್ಸ್ ಹೆಂಗೆ ಮೇಂಟೈನ್ ಮಾಡ್ತೀಯ ನೀನು? ಈ ಫೈಲ್ಸ್ ಇವತ್ತು ರೆಡಿ ಆಗ್ಬೇಕು. Out.
Okay sir. Sir actually ನಾಳೆ ಮಾಡಿದ್ರಾಗಲ್ಲ sir.
ನನಗೆ ಇವತ್ತು ಬೇಕು ಅಂತ ಹೇಳಿದೆ, out.
Okay sir, good morning sir, ಮಾಡ್ಕೊಂಡ್ಬಿಡ್ತೀನಿ sir.
ಈ ಫೈಲ್ ಯಾರು ತಗೊಂಡು ಹೋಗ್ತಾರೆ?
ಸರ್ ನಾನೇ ಮಾಡ್ತೀನಿ ಸರ್. ಅಯ್ಯೋ ಸರ್, ಇದರಲ್ಲಿ ಐಶ್ವರ್ಯ ಅಂತ ಹೆಸರಿದೆ sir.
ಆ ಫೈಲು ನೀನೇ ರೆಡಿ ಮಾಡ್ಬೇಕು. Out.
Okay sir, good morning sir, thank you sir. ಅಯ್ಯೋ ನನ್ ಗ್ರಾಚಾರ ಹೋಗೋ.
Aishwarya, work ಎಲ್ಲ ಆಯ್ತಾ?
ಐಶ್ವರ್ಯನಾ?
ಇನ್ನೂ ಆಗಿಲ್ವಾ?
ಇನ್ನೊಂದು ಹಾಫ್ ಅನ್ ಅವರ್ ಆಗುತ್ತೆ.
ಪೆಂಡಿಂಗ್ ವರ್ಕ್ನ ನಾಳೆ ಮಾಡಿದ್ರಾಯ್ತು. ಸಿಸ್ಟಮ್ನ ಶಟ್ ಡೌನ್ ಮಾಡಿ ರೆಡಿ ಆಗಿರೋ ಫೈಲ್ಸ್ನ ನನ್ನ ಚೇಂಬರ್ಗೆ ತರ್ತೀರಾ?
ಥು, ಡಬ್ಬ ನನ್ ಮಗ ಸಿವೋ. ನಾನ್ ಟೈಮ್ ಕೇಳಿದಕ್ಕೆ ನನ್ ಸ್ಯಾಲ್ರಿ ಮೇಲೆ ಕಣ್ಣಾಕ್ದ, ಈಗ ನೋಡಿದ್ರೆ ನನ್ ಡೌ ಮೇಲೆ ಕಣ್ಣಾಕ್ತಾವ್ನೆ. ಇವನ್ ಕಣ್ಣಿಂಗ್ ಹೋಗ, ಇವನ್ ಕುಲ್ಡಾಗ್ ಹೋಗ, ಆಗ್ಲಾದ್ರೂ ನಾನ್ ಮನೆಗ್ ಬೇಗ ಹೋಗ್ಬೋದು. ಐ
<laughs> ಸರಿಯಾಗಿರ್ಬೇಕು ಮಂಗಳಾರ.
ಯಾಕೆ ಹಿಂಗ್ ನಗ್ತಾವಳೆ? ಅಯ್ಯಯ್ಯೋ, ಈ ದಡಿಯ ಸಿವೋ ಇಂದ ನನ್ ಡವ್ವು ಕೂಡ ನನ್ನ ನಡ್ಗಿಸ್ಕೊಂಡು ಹೋಗಂಗ ಆಗೋಯ್ತಲ್ಲಪ್ಪ. ಇವತ್ ಯಾವ ಮಗಳಲ್ಲೆದ್ನೋ, ನನ್ ಟೈಮೇ ಚೆನ್ನಾಗಿಲ್ಲ.
ಸರಿ ಕೊಟ್ರ ಮಂಜ.
ಅಯ್ಯೋ ನಿಮ್ಮ ಏನ್ ಕ್ಯಾರೆಟ್ ಉದ್ದ ಇಲ್ಲ, ನನ್ಗೆ ರೇಗಿಸ್ತಾನೆ. ಆ ಇವಳು ಮನೆಗ್ ಹೋಗ್ತಾವಳ.
ಇವನು ಯಾಕೆ ಹಿಂಗ್ ಬಾಯ್ ಬಿಡ್ತಾ ಇದ್ದಾನೆ?
ಅಯ್ಯೋ ಬೇವರ್ಸಿ ತರ ಈ ಆಫೀಸಲ್ಲಿ ನಾನು ಒಬ್ನೇ ಸಾಯ್ಬೇಕು ಅನ್ಸುತ್ತೆ.
ಯಾಕೋ ಅಳ್ತಾ ಇದೀಯಾ? CEO ಬೈದ್ರಾ?
ಸೀಮಾ ಬೈದ್ರ ತಿರ್ಗಿ ಯಾಕೆ ಬಾಯಿ ಮುಚ್ಕೊಂಡು ಹೋಗೆ? ನಂದೇ ನಂದೇ ಅಂದ್ರೆ ಓಯ್ ಬಾಯಿ ಮುಚ್ಕೊಂಡು ಹೋಯ್ತಾ ಇರ್ಬೇಕು ಅಷ್ಟೇ.
ಹಂಗ್ಯಾಕ್ ಬೇಕು ನಿಂಗೆ? ಅದ್ ನನ್ಗೂ ಗೊತ್ತು, ಹೋಗ.
ಸಿವ ಬೈದ್ರ ಸಿವ ಬೈದ್ರ, ನೀನೇನ್ ಗುರಾಯಿಸ್ತಾ ಇದ್ಯಾ? ಹೋಗಲ್ಲ.
ಕೊಟ್ಟಿರೋ ಕೆಲಸ ಮುಗಿಸೋಗಲ್ಲ.
ಅಯ್ಯೋ ಆಫೀಸ್ ಎಲ್ಲ ಖಾಲಿ. ಈ ತುಕಾಲಿ ಸೀವ ಕೊಟ್ಟಿರೋ ಕೆಲ್ಸಕ್ಕೆ. ಅಯ್ಯೋ ಈ ಕೆಲ್ಸ ಎಷ್ಟೊತ್ತು ಮುಗಿಯುತ್ತೋ ಏನೋ.
ಶಟ್ ಡೌನ್, ನನ್ ಕೆಲಸ ಮುಗೀತಪ್ಪ.
ಅಯ್ಯೋ
ಅಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬೊಬ್ಬ, ಏನು ಎರಡೆರಡು ಫೈಲು. ಮೀಟಿಂಗ್ ಅಲ್ಲಿ ಪೇಮೆಂಟ್ ಇಂಕ್ರೂಮೆಂಟ್ ಆಯ್ತಾ, ಅದಕ್ಕೆ ಡಬ್ಬಲ್ ವರ್ಕ್ ಮಾಡೋ ಪ್ಲಾನು. ಏನು ಅದೃಷ್ಟನಪ್ಪ ನಿಂದು.
ಅಯ್ಯೋ ನಿನ್ನ ಅಜ್ಜಿ ಎಗ್ಗುರ್ಸ್ ಮೂಗ್ ಒದ್ರೆ ಮುಸ್ಲಂ ಪಂಡ್ಗ ಆಗ್ಬಿಡ್ಬೇಕು. ಬಾಯಿ ಮುಚ್ಕೊಂಡ್ ಸುಮ್ನೆ ಇರೋ, ಉರ್ಸ್ಬೇಡ.
Okay, carry on carry on, ಶೀಘ್ರ ಪ್ರಮೋಷನ್ ಸಿದ್ಧಿರಸ್ತು. ನಾನಿನ್ ಹೊರಡ್ತೇನೆ.
ಹಾ ಗುರು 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 ಪ್ಲೀಸ್ ಗುರು, ಒಂದ್ ಐದೈದು ನಿಮಿಷ ಗುರು.
ಯಾಕೋ ಭಯ ಆಗ್ತಿದ್ಯೇನೋ?
ಆ ಭಯನಾ? ಭಯ ಗಿಯ ಏನಿಲ್ಲಪ್ಪ.
ಮತ್ತ ಅವಾಗ್ಲೇ ಏನೋ ದೊಡ್ಡದಾಗ ಅವಾಜ್ ಆಗ್ತಿದ್ದೆ, ಈಗ ತಣ್ಣಗಾಗ್ಬಿಟ್ಟ? ಸರಿಯಪ್ಪ, ನಾನ್ ಇಲ್ಲಿರಲ್ಲ.
ಏ ನಂಜಪ್ಪ ನಂಜಪ್ಪ, ಅದು ಏನ್ ಗೊತ್ತಾ, ಆಕ್ಚುಲಿ ನಾನು ಸಿಕ್ಕಾಪಟ್ಟೆ ಎದುರು ಪುಕ್ಲ.
ಹೌದಾ?
ಮನೇಲಿ ಒಬ್ಬೊಬ್ನೇ ಇದ್ದಾಗ ಹಾಸಿಗೆಲೆ ಹುಚ್ಚ ಬಿಡ್ತಾ ಇದ್ದೆ. ನಮ್ಮಮ್ಮ ಅವಾಗ ಅವಾಗ ಬೈದು ಬೈದು ಕ್ಲೀನ್ ಮಾಡ್ತಿದ್ರು ಗೊತ್ತಾ?
ಲೇ, ಈ ನಿನ್ ಕತೆಗಳನ್ನೆಲ್ಲ ಕೇಳ್ಕೊಂಡಿರಕ್ ಆಗಲ್ಲ. ಈಗಾಗ್ಲೇ ಟೈಮ್ ಆಗಿದೆ, ನಾನು ಹೆಚ್ಚೊತ್ತು ಇಲ್ಲಿರಕ್ ಆಗಲ್ಲ. ಅದು ಅಲ್ದೆ ಮನೇಲಿ ನನ್ನ ಗೃಹ ಸಚಿವರು ಕಾಯ್ತಾ ಇರ್ತಾರೆ. ನಾನು ಇನ್ ಹೊರಡ್ತೀನಿ.
ಏ ನಂಜಪ್ಪ ನಂಜಪ್ಪ, ನಿನ್ ಕಾಲಕ್ ಬೇಕಾದ್ರೂ ಬಿದ್ಬಿಡ್ತೀನಿ ನೋಡು. ಮನೆಗೆ ಹೋಗೋ ಮಾತ್ ಮಾತ್ರ ಮಾತಾಡ್ಬೇಡ ಪ್ಲೀಸ್. ನೀನ್ ಕೂತ್ಕೊಳ್ಳ ಕೂತ್ಕೊಳ್ಳ.
ಅಯ್ಯೋ
10 ನಿಮಿಷ ಕಣ, ಕೆಲಸ ಮುಗಿಸ್ಬಿಡ್ತೀನಿ, ಜೊತೆಲೆ ಮನೆಗೆ ಹೋಗೋಣ ಪ್ಲೀಸ್.
ಲೇ, ನೀನ್ ನನಗಿನ್ನ ಎದುರು ಪುಕ್ಲ ಕಣೋ. ಅಲ್ಲ ಕಣೋ, ಇದ್ರಲ್ಲೂ ನಿನ್ನ ಒಣ ಬಿಲ್ಡಪ್ಸ್ ಬೇರೆ.
ಏನ್ ಮಾಡಕ್ಕಾಗುತ್ತೆ, ಏನೋ ಅಲ್ಪ ಸ್ವಲ್ಪ ಮರ್ಯಾದಿನ ಈ ಆಫೀಸಲ್ಲಿ ಉಳಿಸ್ಕೊಳ್ಳೋಣ ಅಂತ ಬಾಡಿಗೆ ಬಿಲ್ಡಪ್ ಕೊಡ್ತಿದ್ದೀನಿ ಅಷ್ಟೇ ಅಪ್ಪ. ಆದ್ರೂ ನನ್ ಮಗ ಸಿವೋ ನಿನ್ ಕಾಲಕ್ ಬೀಳಂಗ್ ಮಾಡ್ಬಿಟ್ಟ, ಅದೇ ನನಗ್ ಬೇಜಾರು.
ನೋಡ್ದ ನೋಡ್ದ, ಕೊನೆಗೂ ನಿನ್ ನಾಯಿ ಬುದ್ಧಿ ತೋರಿಸ್ತಿದ್ಯಲ್ಲ.
ಏ ಇಲ್ಲ ಗುರು, ಏನೋ ಬಾಯ್ ತಪ್ಪ ಅನ್ಬಿಟ್ಟೆ ಅಷ್ಟೇ.
ಸರಿ ಸರಿ, ನಿನ್ ಕೆಲ್ಸ ಮುಗ್ಸು. ಈ ಎಲ್ಲಾ ಕೆಲ್ಸ ಮುಗಿಸ್ಕೊಂಡು ಟ್ರಾಫಿಕ್ ಇಂದ ತಪ್ಪಿಸ್ಕೊಂಡು ಮನೆಗೆ ಹೋಗೋದ್ಕೆ ಬೆಳಕಾಗ್ಬಿಡುತ್ತೆ.
ನೀನೇನು ತಲೆ ಕೆಡ್ಸ್ಕೊಂಬೇಡ, ಜಸ್ಟ್ ವೇಟ್ ಅನ್ಸಿ, ಒಂದ್ ಹಾಫ್ ಅನ್ ಅವರ್ ಅಲ್ಲೆಲ್ಲ ಕೆಲಸ ಮುಗಿಸ್ಬಿಡ್ತೀನ್ಯಾ.
ಹಾಫ್ ಅನ್ ಅವರ್ ಆಗ್ಲೇ 5 ನಿಮಿಷ ಅಂದೆ, ಆಮೇಲೆ 10 ನಿಮಿಷ ಅಂದೆ, ಈಗ ಅರ್ಧ ಗಂಟೆ ಕಾಯ್ಬೇಕಾ?
ಅಯ್ಯೋ, ಏನ್ ಹಿಂಗೋಗಿತಾವನೆ?
ನಿನ್ ಮಾತ್ ಕೇಳ್ಕೊಂಡು ನನ್ ಕೈಲಿ ಇರಕ್ಕಾಗಲ್ಲ ಕಣೋ, ನಾನು ಹೋಗ್ತೀನಿ.
ಏ ಗುರು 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 ಪ್ಲೀಸ್ ಗುರು, ಒಂದ್ 10 ನಿಮಿಷ ಗುರು, ಕೆಲಸ ಮುಗಿಸ್ಬಿಡ್ತೀನಿ. ಹೋಗ್ತಾ ದಾರಿಲಿ ನಿನ್ಗೆ ಮೆಣಸಿಕಾಯಿ ಬಜ್ಜಿ ಕೊಡಿಸ್ತೀನಿ ಕಣ.
ಓ ಗುರು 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 ಗುರು, ಆಗ್ಲೇ ನಂಜಪ್ಪ ಗುಂಜಪ್ಪ ದೊಡ್ಡದಬ್ರೆ. ಅಣ್ಣ ಕೆಲ್ಸ ಮುಗ್ಸ್ ಫಸ್ಟ್, ಬೇಗ ಮುಗ್ಸು.
ನಂಜಪ್ಪರೇ,
ಏನ್ ನೋಡ್ತೀಯಾ? ಓ ಹಿರ್ಗಣ್ಣಲ್ಲಿ ನೋಡ್ತಾನೆ, ಮುಗ್ಸ ಬೇಗಲೇ.
ಆಯ್ತು, ಬೈ ಬೈ, ಒಳ್ಳೆ ಟೈಮ್, ಬೈ ಬೈ
ಇವನ್ಗಾಗ್ ನಾವು ಕಾಯ್ಬೇಕು, ಒಳ್ಳೆ ರಾಮಾಯಣ. ಓಹೋ, ಇವನ್ಗಾಗ್ ನಮ್ ಟೈಮ್ ಎಲ್ಲ ವೇಸ್ಟ್.
ಬಾಡ್ಕೋ.
ಏನ್ ವಾರೆಗಣ್ಣಲ್ಲಿ ನೋಡ್ತೀಯಾ? ಫಸ್ಟ್ ಕೆಲ್ಸ ಮುಗ್ಸೋ.
ಆಯ್ತು ಬಿಡಪ್ಪ. ಲೋ, ಏನ್ ಕಾದಂಬರಿ ಬುಕ್ ಓದ್ತಿದ್ಯಾ?
ಬುಕ್ ಏನಾದ್ರೂ ಆಗ್ಲಿ ನಿನ್ಗ್ಯಾಕೆ, ಫಸ್ಟ್ ಮುಂದಿರೋ ಕೆಲ್ಸ ಮುಗ್ಸು ಅಂದಿದ್ದು.
ಆಯ್ತು ಬಿಡಪ್ಪ, ಕಳ್ಳನ್ ಮಕ್ಳ ವಿಷಯ ನಮ್ಗೆ ಯಾಕೆ, ಅದು ಆಫೀಸ್ ವಿಷಯ ನಮ್ಗೆ ಯಾಕೆ ಅನ್ನಪ್ಪ.
ಏನಂದ?
ನಂಜಪ್ಪ, ಯಾವ್ದೋ ಕಾದಂಬರಿ ಬುಕ್ ಓದ್ತಾ ಇದೆಯಲ್ಲ, ಯಾವ್ದದು?
ಲೇ ಗೂಬೆ, ಇದು ಕಾದಂಬರಿ ಅಲ್ಲ.
ಮತ್ತಿನ್ಯಾವ್ದು?
ಜ್ಯೋತಿಷ್ಯ ಮತ್ತು ಸಂಖ್ಯಾಶಾಸ್ತ್ರ ಅವಿಭಾಜ್ಯ ಅಂಗ.
ಓ ನಂಜಪ್ಪ, ಜ್ಯೋತಿಷ್ ಬುಕ್ ಓದ್ತಾ ಇದೆಯೇನೋ?
ಮೊದ್ಲು ಕೆಲ್ಸ ಮಾಡು.
ಲೇ ಅಲ್ಲ ಕಣೋ ಗುಂಜಪ್ಪ, ನೀನ್ ಮಾಡ್ತಿರೋ ಕೆಲ್ಸಕ್ಕೂ ನೀನ್ ಓದ್ತಿರೋ ಬುಕ್ಕಿಗೂ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ. ಅಲ್ಲ ಕಣೋ, ಈ ಕಾಲದಲ್ಲೂ ಇದು ನಂಬ್ತೀಯ ನೀನು?
ನೋಡೋ ವಿಜಿ, ಕೆಲವೊಂದು ವಿಷಯಗಳನ್ನ ನಂಬಲೇಬೇಕಾಗುತ್ತೆ, ಹಾಗೆ ಕೆಲವೊಂದು ವಿದ್ಯೆಗಳನ್ನ ಕಲೀಲೇಬೇಕು ಕಣೋ.
ತಲೆಗೆ ಕೈ ಹಾಕ್ತಾವ್ನೆ.
ನಾವು ಕೆಲಸ ಮಾಡ್ತಿರೋದು ಫಾರಿನ್ ಕಂಪ್ನಿನೇ ಆಗಿರ್ಬೋದು, ಆದ್ರೆ ನಾವು ವಾಸ ಮಾಡ್ತಾ ಇರೋದು ಭಾರತ, I mean India ಅಲ್ವೇನೋ? ಅಂದ್ಮೇಲೆ ಇಲ್ಲಿ ಜಾತಿ, ಧರ್ಮ, ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯ, ನಂಬಿಕೆಗಳು ಎಲ್ಲವೂ ಅನಾದಿ ಕಾಲದಿಂದಲೂ ನಡ್ಕೊಂಡ್ಬಂದಿವೆ. ಇದರ ಅಡಿಪಾಯದಲ್ಲೇ ಕಣೋ ನಮ್ಮ ಸಮಾಜ ನಿಂತಿರೋದು. ಇದಕ್ಕೊಂದು ಎಕ್ಸಾಂಪಲ್ ಹೇಳ, ನಮ್ಮ ಇಂಡಿಯನ್ಸ್ ಎಷ್ಟೋ ಜನ ಕತ್ತಲ್ಲಿ ಅಂತ್ರಗಳು, ತೋಳಲ್ಲಿ ತಾಯ್ತಗಳು ಕಟ್ಕೊಂಡಿರ್ತಾರೆ.
ಅಯ್ಯೋ, ಏನಿದು ತಲೆಗೆ ಕೈ ಹಾಕ್ತಾವನೆ?
ನೀನೇ ಅಬ್ಸರ್ವ್ ಮಾಡ್ಬೇಕಾದ್ರೆ. ಅಷ್ಟೇ ಏಕೆ, ನಮ್ಮ ಸಾಫ್ಟ್ವೇರ್ ಕಂಪ್ನಿ ಎಂಪ್ಲಾಯ್ಸು ಬೆಳಿಗ್ಗೆ ಎದ್ದ ತಕ್ಷಣ ಟಿವಿ ಆನ್ ಮಾಡಿ ಅದ್ರಲ್ಲಿ ಬರೋ ಜ್ಯೋತಿಷ್ಯದಲ್ಲಿ ರಾಶಿ ಭವಿಷ್ಯವನ್ನ ಕೇಳ್ಕಂಡೆ ಕಣೋ ಆಫೀಸಿಗೆ ಬರೋದು.
ಅಯ್ಯೋ, ಹಾಕೊಂಡ್ ಕೆಚ್ಚಾಕ್ಬಿಡ್ತೀನಿ ಇವಾಗ ಹಿಂಗೆ ಮಾತಾಡ್ತಿದ್ರೆ ಅವನು. ಏ ಬಾಯ್ ಮುಚ್ಚಲೆ, ಈ ಜ್ಯೋತಿಷಿಗಳ ಬಗ್ಗೆ ಮಾತ್ರ ಮಾತಾಡ್ಬೇಡಪ್ಪ. ಅಮಾಯಕರನ್ನ ನಂಬಿಸಿ ದುಡ್ಡು ಮಾಡೋದೇ ಬಿಸ್ನೆಸ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ನಮ್ಮ ಸರ್ಕಾರ ನಡೆಸೋ ರಾಜಕಾರಣಿಗಳು ಅದನ್ನ ನಂಬ್ತಾರೆ ಅನ್ನೋದೇ ವಿಪರ್ಯಾಸ. ಈ ಟಿವಿ ಚಾನೆಲ್ನವರು ಅದಕ್ಕೆ ಮಣೆ ಹಾಕ್ತಾರೆ. ಅದನ್ನ ನೋಡೋ ನಮ್ಮ ಜನಗಳು ಇನ್ನೇನ್ ಮಾಡ್ತಾರೆ ಮೋಸ ಹೋಗ್ದೆ.
ಲವ್, ಹಿಂಗೆ ಮಾತಾಡ್ಕೊಂಡೇ ಇರ್ತೀಯಾ ಇಲ್ಲ ಬೇಗ ಕೆಲಸ ಮುಗಿಸ್ತೀಯಾ?
ಇರ ಇರ ಇರೋ, ಆಗೋಯ್ತಿರೋ ಆಗೋಯ್ತಿರೋ. ಅಬ್ಬಾ, ಕೆಲಸ ಮುಗಿಯಂಗ್ ಕಾಣಲ್ಲ, ರಿಲ್ಯಾಕ್ಸ್ ಮಾಡೋಣ.
ಎರಡನೇ ಮನೆಯಲ್ಲಿ ಗುರು ಪ್ರವೇಶ.
ವಿಜಯ್
ಸರ್ ನಮಸ್ತೆ ಸರ್. ಸರ್
ಆ ಕಡೆ ಆ ಕಡೆ ಆ ಕಡೆ ಕಣೋ.
ಈ ಕಡೆ
ಸರ್ ಸರ್ ಹೇಳಿ ಸರ್.
ಕೆಲಸ ಆಯ್ತಾ?
ಸರ್ ಆಗ್ತಾ ಇದೆ ಸರ್, ಇವತ್ತು ಆಗ್ಬಿಡುತ್ತೆ ಸರ್, ನಾಳೆ ತೋರಿಸ್ತೀನಿ ಸರ್.
ಒಂದು ಕೆಲಸ ಕೊಟ್ರೆ ಸರಿಯಾಗಿ ನಿಭಾಯಿಸೋಕ್ಕಾಗಲ್ಲ ಅಲ್ಲ ನಿನಗೆ?
ಹ್ಞೂ ಸರ್, ಇಲ್ಲ ಇಲ್ಲ ಮಾಡ್ತೀನಿ ಸರ್, ಪ್ಲೀಸ್ ಮಾಡ್ತೀನಿ ಸರ್.
ಆ ಕೆಲಸ ಇವತ್ತೇ ಮುಗಿಬೇಕು.
ಸರಿ ಸರ್,
Do it fast.
Lazy fellow.
ಆಯ್ತು ಸರ್, ಇವಾಗೆಲ್ಲ ಮಾಡ್ಬಿಡ್ತೀನಿ ಸರ್. ಇವತ್ತೆಲ್ಲ ಮಾಡಿ ನಾಳೆ ನಿಮಗೆ ತೋರಿಸೇ ತೋರಿಸ್ತೀನಿ ಸರ್. ಬೇಕಾದ್ರೆ ನೋಡಿ ಸರ್, ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೆ ಸರ್.
ಅಯ್ಯೋ ಅಯ್ಯೋ, ಮೆಂಟ್ಲಾಗ್ಬಿಡ್ತಾವನೆ ಮೆಂಟ್ಲು.
ಮಾಡ್ತೀನಿ ನಿನಗೆ.
ಅಯ್ಯೋ.
ನಗ್ತಾನೆ ಈ ನನ್ ಮಗ, ನಗ್ತಾನೆ. ಆ ವಯ್ಯ ಸಿವೋ, ನಾನ್ ಪಟಾಯಿಸ್ಬೇಕು ಅನ್ಕೊಂಡಿರೋ ಹುಡುಗಿನ ಅವನ್ ಪಟಾಯಿಸಿ ಬೇಕ್ ಬೇಕು ಅಂತ ಅವಳ ಮುಂದೆ ನನ್ನ ಇನ್ಸಲ್ಟ್ ಮಾಡ್ತಾನೆ. ಅವನ್ ಬೈಯೋದು ನೋಡಿ ಇವನು ನಗ್ತಾನೆ. ನಮ್ ಹುಡುಗಿ ಎಂತ ಸುಂದ್ರಿ, ಕೈ ತೊಳ್ಕೊಂಡ್ ಮುಟ್ಬೇಕ ಅವಳ, ಅಪ್ಟ ಬಂಗಾರ ಇದ್ದಂಗ ಅವಳೆ. ಹೋಗುವಾಗ ಆ ಕಾಗೆ ಸಿವಾಗೆ ಬಿದ್ದವಳೆ.
ಏ, ನೀನ್ ಯಾಕೋ ಹೊಟ್ಟೆ ಉರ್ಕೊಂಡ್ ಸಾಯ್ತೀಯಾ? ನಿನಗ್ ದಮ್ಮಿದ್ರೆ ಅವಳನ್ ಬೀಳ್ಸ್ಕೋ.
ಏ ಸುಮ್ನಿರಲೆ, ಅದೇನೋ ಹೇಳ್ತಾರಲ್ಲ, ಹಣೆಗೆ ಹಾಕೊಳ್ಳೋ ವಿಭೂತಿಗೆ ಗತಿ ಇಲ್ಲ, ಇನ್ನು ಬ್ರೆಡ್ಗೆ ಹಾಕೊಳ್ಳೋ ಬೆಂಡೆಗ್ ಗೊಂಚ್ಕೊ ಅಂದ್ರಂತೆ, ಹಂಗಾಯ್ತು. ಇನ್ನೇನ್ ಮತ್ತೆ, ನನ್ನ ಹತ್ರ ಇರೋ ಟೂ ವೀಲರ್ಗೆ ಅರ್ಧ ಲೀಟರ್ ಪೆಟ್ರೋಲ್ ಗೊಂಚ್ಕೊಳಕ್ ಆಗ್ತಾ ಇಲ್ಲ, ಇನ್ನು ಅವಳು 16 ವೀಲ್ ಲಾರಿ ಇದ್ದಂಗ ಅವಳೆ, ಅವಳನ್ನ ಎಲ್ಲಿಂದ ಮೇಂಟೈನ್ ಮಾಡೋದು? ಲೇ, ಅವಳು ಹಾಕೊಳ್ಳೋ ಲಿಫ್ಟಿಕ್ ನೋಡಿದ್ಯೇನೋ, ಅವಳು ಹಾಕೊಳ್ಳೋ ಡ್ರೆಸ್ ನೋಡಿದ್ಯೇನೋ, ಅದು ಕೊಡ್ಕೊಳ್ಳೋ ಸೆಂಟ್ ನೋಡಿದ್ಯೇನೋ, ಲೇ ಅವಳು ಹಾಕೊಳ್ಳೋ ಕಾಜಲ್, ಏಯ್ ಕಾಜಲ್ ಅಂತ ಹೇಳಕ್ ಬಂದೆ ಕಣೋ, ಅವೆಲ್ಲ ಎಷ್ಟ್ ಕಾಸ್ಟ್ಲಿ ಗೊತ್ತೇನೋ?
ಓ ಶಾಂತಂ ಪಾಪಂ ಶಾಂತಂ ಪಾಪಂ.
ಅವೆಲ್ಲ ನಮ್ ಕೈಲಿ ಕೊಡ್ಸಕ್ ಆಗಲ್ಲ ಬಿಡು, ಅವೆಲ್ಲ ನಮ್ಗೆ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಏನಿದ್ರು ಎನಿ ಟೈಮ್ ATM ಅಲ್ಲಿ ಕಾಸಿಟ್ಟಿರ್ತಾರೆ ನೋಡು, ಅವ್ರಿಗೆ ಸರಿ, ಅವ್ರಿಗೆ ಬೀಳೋದು.
ಹಾ ಓ <laughs> ಇಲ್ಲಿದೆ ಪಾಯಿಂಟು. ಹೆಣ್ಣು ಒಲಿಯೋದು ಕೇವಲ ಹಣ ಇದ್ದೋರಿಗೆ ಮಾತ್ರ ಅಲ್ಲ, ಹೋಲಿಸ್ಕೊಳ್ಳೋ ಕಲೆ ಗೊತ್ತಿರೋರ್ಗೆ.
ಲೇ, ನೀನ್ ಹೇಳ್ತಿರೋದು ನಮ್ ತಾಯಣೆಗೂ ನನ್ಗೆ ಅರ್ಥ ಆಗ್ತಾ ಇಲ್ಲಪ್ಪ.
ಅಂದ್ರೆ ಹಣದಿಂದ ಮಾಡಕ್ಕಾಗದೇ ಇರೋದನ್ನ ಕೆಲವು ಆಚಾರ ವಿಚಾರಗಳಿಂದ ಮಾಡಕ್ಕಾಗುತ್ತೆ. ಅದನ್ನ ಹೇಗ್ ಮಾಡೋದು ಅಂತ ಹೇಳ್ಕೊಡೋದೇ ಈ ಪುಸ್ತಕ.
ಓಹೋ, ಹಂಗಾರೆ ನೀನ್ ಜ್ಯೋತಿಷಿ ಬುಕ್ ಓದ್ತಾ ಇಲ್ಲ, ನೀನ್ ಓದ್ತಿರೋ ಬುಕ್ಕೇ ಬೇರೆ ಯಾವ್ದೋ.
ಓಹೋ, ಏ ಇಲ್ಲಪ್ಪ, ನಾನು ಕೊಡಲ್ಲ.
ಎಲ್ಲಿ ಕೊಡೋ ನೋಡೋಣ.
ಹ್ಮ್
ಏ ಕೊಡೋ, ನಾನು ನೋಡ್ತೀನಿ.
ಹ್ಮ್ ಕೊಡಲ್ಲ ಅಂದ್ರೆ ಕೊಡಲ್ಲ.
ನೋಡೋ, ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ಕೊಟ್ಬಿಡು.
ನಾನು ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೊಡಲ್ಲ.
ಹೌದಾ? ಕೊಡೋ ಇಲ್ಲಿ, ಕೊಡು ಇಲ್ಲಿ.
ಕೊಡಲ್ಲ, ನಾನು ಕೊಡಲ್ಲ ನನ್ನ ಪುಸ್ತಕ. ಏಯ್ ಕೊಡಲ್ಲ, ಏಯ್ ನನ್ನ ಪುಸ್ತಕ ಕೊಡ.
ಏ ಬುಕ್ ಹರ್ದೋಗ್ಬಿಡುತ್ತೆ.
ಏಯ್
ಅಯ್ಯಯ್ಯೋ ಅಯ್ಯಯ್ಯೋ, ಏನಿದು?
ಅಯ್ಯಯ್ಯೋ, ನನ್ನ ಪುಸ್ತಕ. ಲವ್, ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ನ ಪುಸ್ತಕ ನನಗೆ ಬೇಕು.
ಅಯ್ಯ, ಒಂದ್ ಬುಕ್ಕಿಗೆ ಯಾಕ ಒಳ್ಳೆ ನಾಯಿ ತರ ಸಾಯ್ತ್ಯಾ? ಬಿಡ, ನಾಳೆ ರೀಟಾ ಬರ್ತಾಳೆ, ಕ್ಯಾಬಿನ್ ಓಪನ್ ಮಾಡ್ತಾಳೆ, ಸಿಕ್ಕಿದ್ರೆ ಕೊಡ್ತಾಳೆ, ಇಲ್ಲ ಅಂದ್ರೆ ಕೆಲ್ಸದವಳು ಬರ್ತಾಳೆ, ಕಸ ಗುಡ್ಸೋವಾಗ ಸಿಗುತ್ತೆ ಕೊಡ್ತಾಳೆ ಬಿಡ.
ಅಯ್ಯೋ ಲೋ ವಿಜಯ್, ನನ್ಗೆ ಅದೆಲ್ಲ ಗೊತ್ತಿಲ್ಲ, ನನ್ನ ಪುಸ್ತಕ ನನಗೆ ಬೇಕು ಕಣ.
ನೋಡೋ, ಇವಾಗ ನನಗ್ ಟೈಮ್ ಆಗಿದೆ, ಬುಕ್ ಹುಡ್ಕೊಂಡು ಕೂತ್ಕೊಳಕ್ ಆಗಲ್ಲ.
ಅಯ್ಯೋ,
ಬ್ಯಾಗ್ ಎತ್ಕ ಮನೆಗ್ ನಡಿ ಅಷ್ಟೇ.
ನನಗ್ ಪುಸ್ತಕ ಎತ್ಕೊಡೋ.
ಈಗ ಒದೆ ತಿಂತ್ಯಾ, ಎತ್ಕೊಳ್ಳೋ. ಒಳ್ಳೆ ಮಾತಲ್ಲಿ ಹೇಳಿದ್ರು ಕೇಳ್ಬೇಕು.
ನನ್ನ ಮಗನೇ, ಇದುವರೆಗೂ ಇರ್ಸ್ಕೊಂಡ್ಬಿಟ್ಟು ಈಗ ನಾಯಿ ಬುದ್ಧಿ ತೋರಿಸ್ತಾ ಇದ್ಯಾ?
ಏ ಚಿನ್ನ, ಕೆಲ್ಸ ಎಲ್ಲ ಆಯ್ತಲ್ಲಮ್ಮ, ಇನ್ನೇನಿದೆ ನೋಡೋ, ಇದೇ ಈ ಮಾಸ್ಟರ್ ಬುದ್ಧಿ. ನಡಿಯ ಮನೆಗೆ ನಾಳೆ.
ಹೊಡಿತೀಯಲ್ಲೋ?
ಇಲ್ಲ ಕಿಸ್ಕೊಡ್ತೀನಿ. ಅಯ್ಯ ನಡಿಯಲೇ, ನಡಿಯ ನಡಿಯ ನಡಿಯ.
ನಿನಗ್ ಮಾಡ್ತೀನಿ ನನ್ನ ಮಗನೇ. ಏ ಹೊಡಿಬೇಡ ಕಣ ಸುಮ್ನೆ, ನಿನ್ಗೈತೆ ಬಾ, ನಿನ್ಗೈತೆ ಬಾ, ಹೊರಗಡೆ ಬಾ, ಐತೆ ನಿನ್ಗೆ.
ಓಹೋ, ಏನೋ ಇವನೇ ಆ ಪುಸ್ತಕ ಬರ್ದಿರೋ ತರ ಆಡ್ತಾನೆ.
ಇಲ್ಲ ನೀನ್ ಬರ್ದ್ಬಿಟ್ಟಿದ್ದೆ, ನನ್ಗೆ ಅವೆಲ್ಲ ಗೊತ್ತಿಲ್ಲ, ನನಗ್ ನನ್ ಪುಸ್ತಕ ಬೇಕು, ಇಲ್ಲಾಂದ್ರೆ ನಾನು ಸುಮ್ನಿರಲ್ಲ.
ಓಹೋ, ಕವಿ ಇವನು. ನಡಿಯಲೇ. ಅಯ್ಯಯ್ಯಯ್ಯಯ್ಯ, ನೀನ್ ಏನೋ ಒಳ್ಳೆ ಚಿಕ್ಕ ಮಕ್ಕಳು ಪಪ್ಪರ್ಮೆಂಟ್ ಬೇಕು ಅಂತ ಹಠ ಮಾಡ್ದಂಗೆ ಒಳ್ಳೆ ಬುಕ್ ಬೇಕು ಬುಕ್ ಬೇಕು ಅಂತ ಹಠ ಮಾಡ್ತೀಯ. ಲೇ, ನಮ್ ದೇಶ ವಿಜ್ಞಾನ ತಂತ್ರಜ್ಞಾನ ಅಂತ ಬಳಸ್ಕೊಂಡು ಮಂಗ್ಳ ಗ್ರಹಕ್ಕೆ ಹೋಗಿ ಆದಷ್ಟು ಬೇಗ ವಾಪಸ್ ಬರೋ ರೇಂಜ್ಗೆ ಆಗವ್ರೆ. ನನ್ ಮಗ ನೀನ್ ನೋಡಿದ್ರೆ ಓಬಿ ರಾಯನ್ ಕಾಲದ ಜ್ಯೋತಿಷ್ಯ ಭವಿಷ್ಯ ಅನ್ಕೊಂಡು ಇನ್ನು ಇಲ್ಲೇ ಸಾಯ್ತಾ ಇದ್ಯಾ. ತಲೆ ಮೇಲೆ ಹೊಡಿತೀನಿ, ಬುಕ್ ಸಿಗತ್ ನಡಿಯಾ.
ನನ್ಗವೆಲ್ಲ ಗೊತ್ತಿಲ್ಲ, ನನ್ ಪುಸ್ತಕ ಬೇಕು. ಸರಿ, ಒಂದ್ ನಿಮಿಷ ರೆಸ್ಟ್ ರೂಮ್ಗೆ ಹೋಗ್ಬರ್ತೀನಿ.
ಏ ಥೂ, ಒಳ್ಳೆ ಚೇಳ್ ಸವಸ ಆಯ್ತು ನಮ್ಗೆ.
ಅಪರೂಪಕ್ಕೆ ಸಿಗೋ ಪುಸ್ತಕ ಅದನ್ನೂ ಹಾಳು ಮಾಡ್ಬಿಟ್ಟ ಗೂಬೆ ನನ್ನ ಮಗ.
ಬೇಗ ಬಾರಲೇ, ಅಲ್ಲೇ ಮಲ್ಗಿಲ್ಕೊಂಬಿಟ್ಟಿಯಾ.
ಬಂದ್ ಚಾಪೆ ಹಾಸ್ಬಿಡು, ಮಲ್ಕೊಂಡ್ಬಿಡ್ತೀನಿ.
ಏನಿದು ಸೌಂಡು? ನಂಜಪ್ಪ, ನಂಜಪ್ಪ ಆಯ್ತಾ?
ಹಾ, ಏನೋ ನಿನಗೆ ಬಂದಿರೋದು, ನೆಮ್ಮದಿಯಾಗಿ ಹುಚ್ಚ ಬಿಡಲ್ವಲ್ಲ.
ಬೇಗ ಬಾರೋ, ಎಷ್ಟೊತ್ತ?
ಏ ಬರ್ತೀನಿರ.
ಅಯ್ಯೋ ನಂಜಪ್ಪ,
ಅಯ್ಯಯ್ಯಯ್ಯ, ಸೈಲೆಂಟ್ ಆಗಿ ಸೂಸು ಮಾಡಕ್ಕೂ ಬಿಡಲ್ಲ, ಒಳ್ಳೆ ಗಂಪನ್ ಸವಾಸ ಆಗೋಯ್ತು.
ಏನಿಲ್ಲ, ನನಗೂ ಅವಸರ ಆಗ್ತಿತ್ತು, ಬಂದೇ ಇರೋ ನಿಮಿಷ.
ಇವನ್ ಯಾಕೆ ಹಿಂಗ್ ಮಾಡ್ತಿದ್ದಾನೆ?
ಅಯ್ಯೋ
ಇಷ್ಟೋ ತನಕ ಜೊತೇಲಿ ಇರಿಸ್ಕೊಂಡು ನಿನ್ನ ನರಿ ಬುದ್ಧಿ ತೋರಿಸ್ದಲ್ಲ, ಈಗ ಮಾಡ್ತೀನಿ ನಿನ್ಗೆ.
ಯಾವನು ನೂಕಿದ್ದು? ಏಯ್ ನಂಜಪ್ಪ, ನಂಜಪ್ಪ, ಏ ನಂಜಪ್ಪ, ಏ ನಂಜಪ್ಪ, ಬಾಗಿಲು ತೆಗಿ ನಂಜಪ್ಪ, ಭಯ ಆಗ್ತಿದೆ. ಏ ನಂಜಪ್ಪ, ತಮಾಷೆ ಮಾಡಬೇಡ ನೋಡು. ಅಬ್ಬ, ಕರೆಂಟ್ ಬಂತು. ಲೇ ನನ್ನ ಮಗನೇ, ದೊಡ್ಡ.